ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ತುಂಬ ದಿನಗಳಿಂದ ರಾಯರ ದರ್ಶನ ಮಾಡಲಿಕ್ಕೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತೇಳಿ ಅನ್ಕೊತಾನೇ ಇದ್ದೆ. ಆದರೆ ಕಾಲ ಮಾತ್ರ ಕೂಡ ಬರಲೇ ಇಲ್ಲ. ಆದರೆ ಇವಾಗ ಕಾಲ ಕೂಡ ಬಂದಿತ್ತು. ಇವಾಗ ರೀಸೆಂಟಾಗಿ ಒನ್ ವೀಕ್ ಬ್ಯಾಕು ಮಂತ್ರಾಲಯಕ್ಕೆ ಹೋಗಿದ್ವಿ. ನೀವೇನಾದರೂ ಮಂತ್ರಾಲಯಕ್ಕೆ ಹೋಗಬೇಕು ಅಂತೇಳಿ ಪ್ಲ್ಯಾನ್ ಏನಾದರೂ ಮಾಡ್ತಿದ್ರೆ ಅಂಥವರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತೇಳಿ ಭಾವಿಸ್ತೀನಿ. ಹೇಗೋಗಿದ್ವಿ, ರಿಸರ್ವ್ ಮಾಡಿದ್ವಾ ಅಥವಾ ಜನರಲ್ ಟಿಕೆಟಲ್ಲಿ ಹೋಗಿದ್ವಾ, ಅದು ಹಾಗೆಯೇ Mantralaya ಹೇಗಿತ್ತು ಅಂತೇಳಿ ಟೋಟಲಿ ಎಕ್ಸ್ಪೀರಿಯೆನ್ಸು ಮತ್ತು ಎಕ್ಸ್ಪೆನ್ಸಸ್ಸು ಎರಡನ್ನೂ ನಿಮ್ಮಲ್ಲಿ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ದರ್ಶನಕ್ಕೆ ತುಂಬ ದಿನಗಳಿಂದ ಹೋಗಬೇಕು ಅಂದ್ಕೊಂಡಿದ್ದೇನೋ ನಿಜ, ಆದರೆ ಇಂಥ ದಿನವೇ ಹೋಗಲೇಬೇಕು ಅಂತೇಳಿ two days three days back ಇರಬೇಕಾದ್ರೆ ಹೋಗೇ ಹೋಗಿ ಹೋಗಲೇಬೇಕಂತೇಳಿ ಡಿಸೈಡ್ ಮಾಡಿದ್ವಿ. ಹಾಗಾಗಿ ನಮಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರಿಂದ ನಮಗೆ ಟ್ರೈನ್ ರಿಸರ್ವೇಷನ್ ಮಾಡೋಕ್ಕೂ ಸಹ ಆಗಲಿಲ್ಲ. ಹಾಗೆಯೇ ಸೀಟ್ ಸಹ ಅವೈಲೇಬಲ್ ಇರಲಿಲ್ಲ. ಹಾಗಾಗಿ ನಾವು ಜನರಲ್ ಟಿಕೆಟಲ್ಲೇ ಹೋಗಬೇಕಾಗಿತ್ತು. ಹಾಗೆಯೇ ಜನರಲ್ ಟಿಕೆಟ್ಗೆ ಪ್ರೈಸ್ ಎಷ್ಟಾಗುತ್ತೆ ಅಂತೇಳಿದ್ರೆ, ನಾವು ಹೋಗಿದ್ದಿದ್ದು ಬಂದು ಬಸವ ಎಕ್ಸ್ಪ್ರೆಸ್ ಟ್ರೈನು. ಇದು ಮೈಸೂರು ಮಂಡ್ಯ ಮಾರ್ಗವಾಗಿ ಬಂದು ಕೆಂಗೇರಿ, ಮೆಜೆಸ್ಟಿಕ್, ಯಶವಂತಪುರ, ಯಲಹಂಕ, ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಅನಂತಪುರ ಈ ಮಾರ್ಗವಾಗಿ ಮಂತ್ರಾಲಯವನ್ನು ಟ್ರೈನು ಈ ಟ್ರೈನ್ ಸೇರುತ್ತೆ. ಹಾಗೆಯೇ ಹೊರಗಡೆ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ವ್ಯೂ ಅಂತೂ ಎಂಜಾಯ್ ಮಾಡಲಿಕ್ಕೆ ಹೋಗಲೇಬೇಕು ಟ್ರೈನಲ್ಲಿ, ಅದು ಎಕ್ಸ್ಪೆಷಲಿ ಟ್ರೈನಲ್ಲಿ. ಬಸ್ನಲ್ಲಿ ಹೋದರೆ ಈ ಎಕ್ಸ್ಪೀರಿಯೆನ್ಸ್ ಸಿಗುತ್ತೋ ಏನೋ ಗೊತ್ತಿಲ್ಲ, ಟ್ರೈನಲ್ಲಿ ಹೋದರೆ ನಿಮಗೆ ಈ ಎಕ್ಸ್ಪೀರಿಯೆನ್ಸ್ ಸಹ ಸಿಗುತ್ತೆ. ಅಷ್ಟು ಚೆನ್ನಾಗಿತ್ತು ವ್ಯೂಸ್ ಅಂತೂ. ಬೆಟ್ಟ, ಗುಡ್ಡ, ಗಿಡ, ಮರಗಳು ಇದನ್ನು ನೋಡೋದೇ ಕಣ್ಣಿಗೆ ಒಂದು ಹಬ್ಬ, ಅಷ್ಟು ಚೆನ್ನಾಗಿತ್ತು ವ್ಯೂಸು. ಹಾಗೆಯೇ ವೀಡಿಯೋದಲ್ಲಿ ಹೇಗೆ ಬರ್ತಿದೆ ಅಂತೇಳಿ ಗೊತ್ತಿಲ್ಲ, ಡೈರೆಕ್ಟಾಗಂತೂ ಈ ಉಡುಪಿ, ಮಂಗಳೂರು, ಶಿವಮೊಗ್ಗ ಸೈಡ್ ಹೋಗ್ಬೇಕಾದ್ರೆ ಬರುತ್ತಲ್ಲ ವ್ಯೂಸು, ಆ ಥರ ಇತ್ತು. ನಾನು ಆಗಲೇ ಹೇಳ್ದಾಗೆ ನಾನು ತೊಗೊಂಡು ಇದ್ದಿದ್ದು ಬಂದು ಜನರಲ್ ಟಿಕೆಟು. ಜನರಲ್ ಟಿಕೆಟ್ ತೊಗೊಂಡಿದ್ರಿಂದ ಜನರಲ್ ಬೋಗಿಗೆ ಹೋದರೆ ಸೀಟ್ ಸಿಗಲ್ಲ. ನಾವು ಹೋಗಿದ್ದು ಸ್ಯಾಟರ್ಡೆ ಸಂಡೇ, ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಖಂಡಿತವಾಗಿ ಸೀಟ್ ಸಿಗಲ್ಲ ಅಂತೇಳಿ ಗೊತ್ತಾಯಿತು. ಹಾಗಾಗಿ ರಿಸರ್ವೇಷನ್ ಬೋಗಿಲೇ ಇದ್ವಿ. ನಾವು ಕೆಂಗೇರಿಲಿ ಹತ್ತಿದ್ವಿ. ಕೆಂಗೇರಿಯಿಂದ ಮಂತ್ರಾಲಯಕ್ಕೆ ಒನ್ ಫಾರ್ಟಿ ರುಪೀಸ್ ಆಗುತ್ತೆ. ಕೆಂಗೇರಿಲಿ ಹತ್ತಿದ್ರಿಂದ ನಮಗೆ ಸೀಟು ಸಿಕ್ತು, ಮೆಜೆಸ್ಟಿಕ್ಕಲ್ಲೂ ಸಿಕ್ತು, ಯಶವಂತಪುರ, ಯಲಹಂಕ ಎಲ್ ಅಲ್ಲಿವರೆಗೂ ಸೀಟ್ ಸಿಕ್ತು. ದೊಡ್ಡಬಳ್ಳಾಪುರ, ಗೌರಿಬಿ ದಾಟ್ತಿದ್ದಂಗೆ ಫುಲ್ ರಶ್ ಆಯಿತು. ರಶ್ ಆಗ್ತಾ ಆಗ್ತಾ ಜನಗಳೆಲ್ಲ ಕೆಳಗಡೆನೇ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು, ಹಾಗೆಯೇ ಮಲ್ಕೊಳ್ಳೋಕ್ಕೂ ಸ್ಟಾರ್ಟ್ ಮಾಡಿದ್ರು. ಎಷ್ಟು ಅಂತ ನಿಂತ್ಕೊಳ್ಳೋಕ್ಕಾಗುತ್ತೆ. ಹಾಗೆಯೇ ನಾವು ಕೂತಿದ್ದಂಥ ಸೀಟ್ ಬಂದು ರಿಸರ್ವೇಷನ್ ಸೀಟು. ಅವರು ರಿಸರ್ವ್ ಮಾಡಿದಂಥ ವ್ಯಕ್ತಿ ನಮಗೆ ಹನ್ನೊಂದುವರೆ ಮೇಲೆ ಇದು ನಮ್ಮ ಸೀಟು ಅಂತೇಳಿ ಬಂದರು. ಆವಾಗ ನಮಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೂತ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ರು. ಆದರೂ ಸ್ಯಾಟರ್ಡೆ ಸಂಡೇ ಏನಾದರೂ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ರಿಸರ್ವ್ ಮಾಡೇ ಬನ್ನಿ. ವೀಕ್ ಡೇಸ್ ಏನಾದರೂ ಆದರೆ ಆರಾಮಾಗಿ ಬರ್ಬೋದು, ಅಷ್ಟೇನು ರಶ್ ಇರಲ್ಲ. ಹಾಗೆಯೇ ನಾವು ಹೋಗಿದ್ದಿದ್ದು ಸ್ಯಾಟರ್ಡೆ ಸಂಡೇ ಜೊತೆಗೆ ಮೊಹರಂ ಕಡೆ ದಿನ ಅನ್ನೋ ಹಬ್ಬನೂ ಸಹ ಹತ್ರ ಇತ್ತು. ರಾಯಚೂರು ಮತ್ತು ಯಾದಗಿರಿ ಜನಗಳೆಲ್ಲ ಈ ಮೊಹರಂ ಕಡೆ ದಿನ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಆಚರಿಸ್ತಾರಂತೆ. ಹಾಗಾಗಿ ತುಂಬಾ ರಶ್ ಇತ್ತು ಟ್ರೈನು. ಅಂತೂ ಇಂತೂ ಬಂತು Mantralaya ರೈಲ್ವೆ ಸ್ಟೇಷನ್ನು. ಟ್ರೈನ್ ಇನ್ನು ನಿಲ್ಲಿಸಿದ್ದೆ, ಐದು ನಿಮಿಷ ನಿಲ್ಲಿಸಿತ್ತಷ್ಟೇ. ಅಷ್ಟರಲ್ಲಿ ಮ ಟ್ರೈನಲ್ಲಿ ಇದ್ದಂತಹ ಮುಕ್ಕಾಲು ಭಾಗ ಜನಗಳು ಇಲ್ಲೇ ಇಳಿದುಬಿಟ್ರು. ಇದು ಬಂದು Mantralaya ರೈಲ್ವೆ ಸ್ಟೇಷನ್ನು. ಎಲ್ಲ ಅಲ್ಲಲ್ಲೇ ಮಲಗಿದ್ದಾರೆ, ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಟೈಮ್ ಬಂದು ಟ್ವೆಲ್ ತರ್ಟಿ ಆಗಿತ್ತು. ನಾವು ಕೆಂಗೇರಿಲಿ ಟ್ರೈನ್ ಹತ್ತಿದಾಗ ತ್ರೀ ತರ್ಟಿ ತ್ರೀ ಫಾರ್ಟಿ ಆಗಿತ್ತು. ಇಲ್ಲಿಗೆ twelve thirty twelve twenty five ಅಷ್ಟರಲ್ಲಿ ಬಂದ್ವಿ. ಹಾಗೆಯೇ ಬಂದ ತಕ್ಷಣ ನಿಮಗೆ ಅಲ್ಲೇ ಹೊರಗಡೆ ರೈಲ್ವೆ ಸ್ಟೇಷನ್ ಹೊರಗಡೆನೇ ನಿಮಗೆ ಆಟೋಗಳು, ಶೇರಿಂಗ್ ಆಟೋಗಳು, ಕಾರುಗಳು, ಟಿ ಟಿಗಳು, ದೊಡ್ಡ ಫ್ಯಾಮಿಲಿ ಬಂದಿದೆ ಅಂತಂದರೆ ಟಿ ಟಿ ಸಹ ಇಷ್ಟು ಅಂತ ಅಮೌಂಟಲ್ಲಿ ಮಾತಾಡ್ಕೊಂಡು ಹೋಗ್ಬೋದು. Two members, three members, five members ಏನಾದ್ರು ಬಂದಿದ್ರೆ ಅಂದರೆ ಶೇರಿಂಗ್ ಆಟೋದಲ್ಲಿ ಹೋಗ್ಬೋದು. ಪರ್ ಪರ್ಸನ್ನು ಶೇರಿಂಗ್ ಆಟೋದಲ್ಲಿ ಫಿಫ್ಟಿ ರುಪೀಸ್ ತೊಗೋತಾರೆ. Mantralaya ರೈಲ್ವೆ ಸ್ಟೇಷನಿಂದ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರ್ ಆಗುತ್ತೆ. ನಾವು ಬಂದಾಗ ಟೈಮು ಒಂದೂವರೆ ಆಗಿತ್ತು, ಒಂದು ಕಾಲು ಒಂದೂವರೆ ಆಗಿತ್ತು. ಹಾಗೆಯೇ ಇವಾಗ ರೂಮ್ ಮಾಡಿದ್ರೆ waste, morning four o'clock three ಓ ಕ್ಲಾಕ್ಗೆ ಎದ್ದು ರೆಡಿ ಆಗಬೇಕಾಗುತ್ತೆ. ಹಾಗಾಗಿ ನಾವೇನು ರೂಮ್ ಮಾಡಲಿಲ್ಲ. ಒಂದು ಬೆಡ್ಶೀಟ್ ತಂದು ಅಲ್ಲೇ ಹಾಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಒಂದು ಮೂರುವರೆ ನಾಲ್ಕು ಗಂಟೆಗೆ ಸ್ನಾನ ಮಾಡಿ ದರ್ಶನಕ್ಕೆ ಅಂತೇಳಿ ನಿಂತ್ಕೊಂಡ್ವಿ. ರೂಮ್ ಸಹ ಅಲ್ಲೆಲ್ಲ ಅವೈಲೇಬಲ್ ಇರುತ್ತೆ. ಟೆಂಪಲ್ ರೂಮೇ ಬೇಕು ಅಂತ ಹೇಳಿದ್ರೆ ಒಂದು ಟ್ವೆಂಟಿ ಡೇಸ್ ಬ್ಯಾಕೇ ಬುಕ್ ಮಾಡಬೇಕಾಗುತ್ತೆ. ನಿಮಗೆ ಟು ಫಿಫ್ಟಿ ತ್ರೀ ಹಂಡ್ರೆಡ್ಗೆಲ್ಲ ರೂಮ್ಸು ಸಿಗುತ್ತೆ ಟೆಂಪಲ್ ರೂಮ್ಸ್ ಆದರೆ. ಇನ್ನು ಹೊರಗಡೆ ರೂಮ್ಸ್ ಆದರೆ ಟೂ ತೌಸಂಡು ತ್ರೀ ತೌಸಂಡ್ ಆಗುತ್ತೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೋಬೋದು. ರಾಯರ ದರ್ಶನ ಬೆಳಿಗ್ಗೆ ಆರು ಗಂಟೆಗೇ ಸ್ಟಾರ್ಟ್ ಆಗುತ್ತೆ, ನೈಟ್ವರೆಗೂ ಓಪನ್ ಇರುತ್ತೆ. ಹಾಗೆಯೇ ಊಟದ ವ್ಯವಸ್ಥೆನೂ ಸಹ ಇರುತ್ತೆ. ಅದು ಯಾವ ಟೈಮ್ಗೆ ಅಂತ ಹೇಳಿದ್ರೆ ಲೆವೆನ್ ಓ ಕ್ಲಾಕ್ಗೆ. ಮಾರ್ನಿಂಗೆಲ್ಲ ಊಟದ ವ್ಯವಸ್ಥೆ ಇರಲ್ಲ, ಲೆವೆನ್ ಓ ಕ್ಲಾಕ್ಗೆ ಊಟದ ವ್ಯವಸ್ಥೆನೂ ಸಹ ಇರುತ್ತೆ. ಏನೇ ಹೇಳಿ ರಾಯರ ಸನ್ನಿಧಿಲಿ ಒಂದು ದಿನ ಎರಡು ದಿನ ಕಳೆಯೋಕ್ಕೂ ಬೇಜಾರು ಅನ್ಸೋದೇ ಇಲ್ಲ, ಅಷ್ಟು ಪ್ರಶಾಂತವಾಗಿದೆ. ಇನ್ನು ನೈಟ್ ಅಂತೂ ನಾವು ನೈಟಲ್ಲಿ ಬಂದು ಕೂತಿದ್ವಲ್ಲ, ಟೈಮ್ ಹೇಗೆ ಸ್ಪೆಂಡ್ ಆಯಿತು ಅಂತಲೇ ಗೊತ್ತಿಲ್ಲ, ಅಷ್ಟು ಬೇಗ ಸ್ಪೆಂಡ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ. ರಾ ಏನೋ ಒಂಥರ ಮನಃಶಾಂತಿ ಸಿಗುತ್ತೆ ಇಲ್ಲಿ ಟೆಂಪಲಲ್ಲಿ. ಒಳಗಡೆ ಹೆಜ್ಜೆ ನಮಸ್ಕಾರ ಮಾಡೋರು ಹೆಜ್ಜೆ ನಮಸ್ಕಾರ ಮಾಡ್ತಿರ್ತಾರೆ. ಮಾರ್ನಿಂಗ್ ಬೇಗ ಬರೋರು ಉಳ್ಸೇವೆ ಸಹ ಮಾಡ್ತಾರೆ. ಆಮೇಲೆ ರಶ್ ಆಯಿತು ಅಂದರೆ ಉಳ್ಸೇವೆ ಮಾಡೋಕ್ಕೆಲ್ಲ ಅವಕಾಶ ಮಾಡಿಕೊಡಲ್ಲ. ರಾಯರ ದರ್ಶನ ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಅನಿಸ್ತಿತ್ತು. ಇನ್ನು ಹೊರಡೋ ಟೈಮ್ ಬಂದಾಗಂತೂ ತುಂಬಾ ಸ್ವಲ್ಪ ಬೇಜಾರಾಯಿತು, ಇವತ್ತು ಇರಬೇಕಾಗಿತ್ತು ಅಂತೇಳಿ ಅನಿಸ್ತು. ಬಟ್ ಕೆಲಸಗಳಿರೋ ಕಾರಣ ಹೊರಡಲೇಬೇಕಾಗಿತ್ತು. ಹಾಗೆಯೇ ನಿಮಗೆ ರಾಯರ ದರ್ಶನ ಆಯ್ತಿದ್ದಂಗೆ ಶೇರಿಂಗ್ ಆಟೋದಲ್ಲಿ ನಿಮಗೆ per person two hundred one fifty ತೊಗೊಂಡು ನಿಮಗೆ ಇನ್ನೂ ಒಂದು ಫೈ ಟೆಂಪಲ್ಗಳನ್ನ ತೋರಿಸ್ತಾರೆ.
ನಾವು ಟೈಮ್ ಇಲ್ದಲೇ ಇರೋ ಕಾರಣದಿಂದಾಗಿ ಹೋಗ್ಲಿಕ್ಕಾಗಲಿಲ್ಲ. ಇನ್ನೊಂದ್ಸಲ ಬಂದಾಗ ಮಿಸ್ ಮಾಡ್ದಲೇ ಹೋಗ್ಲೇಬೇಕಂತೇಳಿ ಅಂದ್ಕೊಂಡು ನಾವು ರಾಯರ ದರ್ಶನ ಮಾತ್ರ ಮಾಡಿಕೊಂಡು ಬಂದ್ವಿ. ಅದೇ ಹೋಗೋ ದಾರೀಲಿ ಇಲ್ಲಿ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ ಅಂತ ಇರುತ್ತೆ, ಅದನ್ನು ಸಹ ನೋಡೋಕೆ ಹೋಗಲಿಲ್ಲ, ಹಿಂಗೆ ಹೊರಗಡೆ ನೋಡ್ಕೊಂಡು ಬಂದ್ವಿ. ಅದನ್ನು ನೀವು ನೋಡ್ಕೊಂಡು ಬರ್ಬೋದು ಆ ಕಡೆ ಏನಾದರೂ ಹೋದರೆ. ಹಾಗೆಯೇ ನಾವು Mantralaya ಕ್ಕೆ ಬರಬೇಕಾದ್ರೆ ಜನಗಳು ಟ್ರೈನ್ ಒಳಗಡೆ ಕಿರ್ಚ್ತಾಯಿದ್ರು. ಏನು ಕಿರ್ಚ್ತಾಯಿದ್ರು ಅಂತ ಗೊತ್ತಾಗಲಿಲ್ಲ. ಹೋಗ್ಬೇಕಾದ್ರೆ ಗೊತ್ತಾಯಿತು, ಈ ಗುಹೆ ಬಂತು ಹಾಗಾಗಿ ಕಿರ್ಚಿದ್ದಾರೆ ಅಂತೇಳಿ. ಅವರು ಭಯ ಆಗ್ತಿದೆ ಅಂತೇಳಿ ಕಿರ್ಚ್ತಿರ್ಲಿಲ್ಲ, ಎಕ್ಸೈಟ್ಮೆಂಟ್ಗೆ ಕಿರ್ಚ್ತಿದ್ರು. ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ಫುಲ್ ಫ್ರೀ ಆಗೋದ್ವಿ, ಹಾಗಾಗಿ ನಮಗೆ ನೋಡಲಿಕ್ಕೆ ಇದು ಸಿಕ್ತು. ಮಾರ್ನಿಂಗ್ ಆಗಿರೋದ್ರಿಂದ ನೋಡಲಿಕ್ಕೆ ಸಿಕ್ತು. ಅಂದರೆ ಬೆಟ್ಟ ಗುಡ್ಡನ ಕೊರೆದು ಅಲ್ಲಿ ಸುರಂಗ ಥರ ಮಾಡಿ ಅಲ್ಲಿ ಟ್ರೈನ್ ಹೋಗಲಿಕ್ಕೆ ಮಾಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.